ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಅನ್ವೇಷ್ ಆ ನಾಯಕ. ಎಸ್ ವೀಕ್ಷಕರೇ, I Maski news channel ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಎಸ್ ವೀಕ್ಷಕರೇ, ಮಸ್ಕಿ ಮಲ್ಲಿಕಾರ್ಜುನ ಬೆಟ್ಟದ ಮಲ್ಲಿಕಾರ್ಜುನ ದೇವಸ್ಥಾನ ಹಿಂಭಾಗದಲ್ಲಿರುವಂತಹ ಆಂಜನೇಯ ಏನು ಬಯಲು ಆಂಜನೇಯ ದೇವಸ್ಥಾನದಲ್ಲಿ ಶ್ರಾವಣ ಮಾಸದ ಕೊನೆಯ ದಿನದಂದು ಎಂದು ಒಂದು ವಿಶೇಷ ಪೂಜಾ ಹಾಗೂ ಹೋಮ ಅಭಿಷೇಕ ನಡೀತಾ ಇದೆ. ಬೆಳಗ್ಗೆಯಿಂದಲೇ ವಿಶೇಷ ಪೂಜಾ ಪುರಸ್ಕಾರ ಎಲ್ಲ ಜರುಗ್ತಾ ಇದೆ. ಮಧ್ಯಾಹ್ನದ ವೇಳೆ ಭಕ್ತಾದಿಗಳಿಗೆ ಒಂದು ಏನು ಪ್ರಸಾದದ ವ್ಯವಸ್ಥೆ ಕೂಡ ಕಲ್ಪಿಸಲಾಗಿದೆ. ಎಸ್ ಮಾತಾಡ್ಸೋಣ, ಭಕ್ತಾದಿಗಳಿದ್ದಾರೆ ಸರ್, ನೋಡ್ಕೊಂಬರೋಣ ಏನೆಲ್ಲ ಹೇಳ್ತಾರೆ ಕೇಳೋಣ ಬನ್ನಿ.
ಸ್ವಾಹ ಶುಂಭ ಸ್ವಾಹ ಸದೇವಗಣೇಶಭ್ಯೋ ವಿಶ್ವಾಸೋ ಭವನಧ್ಯಾನಿಂ ತರತರತರತ ವಿಧಾ ನೂನೋ ರಹೀಮಃ ಸರಾತಾಮಾನಸೇವ ಇಷ್ಟವಂ ಸ್ವಾಹ ಜನಾಯನ್ ರೋಚನಾ ದೇವೋದಯಂ ಸೂರ್ಯಂ ಸೋನ ಆಗನಾ ದೇವೋ ದೇವೇ ವಸ್ತ್ರೇ ಧಾರಾಯ ಬೋಧೇ ಸ್ವಾಹ.
ಇಂದು ಎಲ್ರಿಗೂ ನಮಸ್ಕಾರ. ಈ ಈ ಶ್ರಾವಣ ಮಾಸದಂದು ಎರಡು ಸಾವಿರ ಇಪ್ಪತ್ತೈದಕ್ಕೆ ಹದಿನಾರನೇ ವರ್ಷ
ಕೊನೆಯ ಶನಿವಾರ
ತುಂಬಿದ ಕೊನೆಯ ಶನಿವಾರರಂದು ಇವತ್ತು ಮಹಾಪ್ರಸಾದವನ್ನು ಮತ್ತು ಬಯಲು ಆಂಜನೇಯನ ಒಂದು
ಮಹಾಪ್ರಸಾದ ಕೃಪೆಯಿಂದ
ಹೋಮ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವಂಥ ಎಲ್ಲ ಈ ಸದ್ಭಕ್ತರಿಗೂ ಮತ್ತು ಈ ಟ್ರಸ್ಟಿನ ಎಲ್ಲ ಅಧ್ಯಕ್ಷರಿಗೂ ಪದಾಧಿಕಾರಿಗಳಿಗೂ ಮೊದಲನೇದಾಗಿ ಅಭಿನಂದನೆಗಳನ್ನು ತಿಳಿಸುತ್ತಾ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅನ್ನದಾಸೋಹ ಇರುತ್ತದೆ.
ಸದ್ಭಕ್ತರಿಗೆ
ಮ ಅಭಿಷೇಕ ಕೂಡ ಆಗಿದೆ ಇವತ್ತು ಬೆಳಗಿನ ಜಾವ. ಸೊ ಹಾಗಾಗಿ ಇವತ್ತು ಸಾಕಷ್ಟು ಜನ ಭಕ್ತರು ಆಂಜನೇಯನ ದರ್ಶನ ಪಡೆದ್ರ ಮೂಲಕ ಇವತ್ತು ಅನೇಕ ವರ್ಷಗಳಿಂದ ಆಂಜನೇಯನ ಗುಡಿ ಡೆವಲಪ್ಮೆಂಟ್ ಆಗಿದ್ದಿಲ್ಲ. ಈ ವರ್ಷ ಎಲ್ಲ ನಮ್ಮ ಊರಿನ ಹಿರಿಯರು,
ಭಕ್ತಾದಿಗಳು.
ಎಲ್ಲ ಭಕ್ತಾದಿಗಳು ಕೈ ಜೋಡಿಸಿ ಈ ಒಂದು ಆಂಜನೇಯ ಬಯಲು ಆಂಜನೇಯನ ಗುಡಿಯನ್ನು ಈ ಡೆವಲಪ್ಮೆಂಟ್ ಮಾಡಿದ್ದಕ್ಕಾಗಿ ಅವ್ರಿಗೆಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನು ಹೇಳೋಕ್ಕೆ ಸಲ್ಲಿಸ್ತೀನಿ. ಸೊ
ಓಕೆ ಸರ್, ಇವಾಗ ನೀವು ಪುರಸಭೆ ಅಧ್ಯಕ್ಷರ ಅವಧಿಯಲ್ಲಿ ಏನೆಲ್ಲ ಇದಕ್ಕೆ ಡೆವಲಪ್ಮೆಂಟ್ಸ್ಗಳಿಗೆ ಕಾರ್ಯಗಳನ್ನ ಕೈಗೊಂಡಿದ್ರೆ?
ಡೆವಲಪ್ ಇಲ್ಲಿ ಬೋರ್ವೆಲ್ ವ್ಯವಸ್ಥೆ ಮಾಡಲಾಗಿದೆ ನಮ್ಮ ಪುರಸಭೆ ವತಿಯಿಂದ. ಒಂದು ಲಕ್ಷ ರೂಪಾಯಿ ಗ್ರಾಂಟನ್ನು ಕೊಡಲಾಗಿದೆ. ಮುಂದಿನ ದಿನಮಾನಗಳಲ್ಲಿ ಕೂಡ ನಮ್ಮ ಪುರಸಭೆ ವ್ಯಾಪ್ತಿಯಲ್ಲಿ ಬರುವಂಥ ಆಂಜನೇಯ ಮುಂದಿನ ಡೆವಲಪ್ಮೆಂಟ್ ಮಾಡೋದಕ್ಕೂ ಕೂಡ ನಾವು ಹೆಚ್ಚಿನ ರೀತಿಯಲ್ಲಿ ಕೈ ಜೋಡಿಸುವ ಅಂತ ಹೇಳಕ್ಕೆ ಬಯಸ್ತೇನೆ.
ಓಕೆ ಸರ್, ಈ ಟ್ರಸ್ಟಿಗೆ ಎಷ್ಟು ಅನುದಾನ ಇದೆ?
ಟ್ರಸ್ಟಿಗೆ ಅನುದಾನ ಅನ್ನೋದಿಲ್ಲ, ಎಲ್ಲ ಭಕ್ತರಿಂದ ಪುರಸಭೆ ವತಿಯಿಂದ ಒಂದು ಲಕ್ಷ ರೂಪಾಯಿ ಕೊಟ್ಟಿದ್ದೀವಿ.
ನಿಮ್ಮ ಪುರಸಭೆ ವತಿಯಿಂದ ಆದ್ರೆ ಏನು?
ಅవి ಮುಂದಿನ ದಿನಮಾನಗಳಲ್ಲಿ ಕೂಡ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಏನು ಕೆಲಸ ಕಾರ್ಯಗಳಾಗಬೇಕಾಗಿದೆ, ನಾವು ಕೂಡ ಕೈ ಜೋಡಿಸ್ತೀವಿ ಅಂತ ಹೇಳಕ್ಕೆ ಬಯಸ್ತೀನಿ.
ಓಕೆ
ಎಲ್ಲ ಆಂಜನೇಯ ಮತ್ತು ಆಂಜನೇಯ ಇದ್ದ ಆ ಭಕ್ತರಿಂದನೇ ಈ ಆಂಜನೇಯ ಎಷ್ಟು ಬೆಳೆದದ್ದು. ಸುಮಾರು ಎರಡು ಸಾವಿರದ ಒಂಬತ್ತು ಹತ್ತರಿಂದ ನಾವು ಇಲ್ಲಿ ಆಂಜನೇಯನ ಗುಡಿಗೆ ನಮ್ಮ ಒಂದು ಟ- ಗು- ಗುಂಪು ಮಾಡಿ ಒಂದು ಟ್ರಸ್ಟ್ ಮಾಡಿಕೊಂಡು ನಾವು ನಡ್ಕೊಂತ ಮಾಡ್ಸ್ಕೊಂತ ಇದ್ವಿ. ಅವತ್ತು ಇನ್ನೂರು ಜನ ಚಾಲು ಆಗಿದ್ದು, ಇವತ್ತು ನಾಲ್ಕು ಸಾವಿರ ಜನರ ಜೊತೆಗೂ ಜನ ಪ್ರಸಾದ ಮಾಡ್ತಾ ಇದ್ದಾರೆ ಇಲ್ಲಿ.
ಸರ್, ಈ ದೇವಸ್ಥಾನದ ಒಂದು ವಿಶೇಷತೆ ಅಂದ್ರೆ ಏನ್ ಸರ್?
ವಿಶೇಷ ಇಲ್ಲಿ ನಡ್ಕೊಂಡವ್ರು ಪಡ್ಕೊಂಡಾರೆ ಅಷ್ಟೇ. ಆಂಜನೇಯಗೆ ಯಾರು ನಡ್ಕೊಂತಾರೋ ಅವ್ರು ಪಡ್ಕೊಂಡಾರೆ. ಆಮೇಲೆ ನಾವು ಯಾರನ್ನೂ ಭಕ್ತರ ಮನೆಗೆ ನಾವು ಇದನ್ನ ಕೊಡ್ರೆ ಇದನ್ನ ಮಾಡ್ರೆ ಅಂತ ಎಲ್ಲ ತಾವೇ ತನುಮನದಿಂದ ಬಂದು ಇಲ್ಲಿ ಎಲ್ಲದನ್ನೂ ಕೊಟ್ಟಿದ್ದಾರೆ, ಅವರೇ ನೆನೆಸ್ತಿದ್ದಾರೆ. ಇದು ಆಂಜನೇಯ, ಬಯಲು ಆಂಜನೇಯ, ಭಕ್ತರ ಆಂಜನೇಯ ಅಷ್ಟೇ. ಭಕ್ತರಿಗೆ ಹೇಳಕ್ಕೆ ಇಷ್ಟಪಡೋದೇನೆಂದರೆ ಅವ್ರು ಯಾರು ಎಲ್ಲರೂ ಪ್ರತಿಯೊಬ್ಬರು ಯಾರೇ ನಡ್ಕೊಂಡ್ರು ಇಲ್ಲಿ ಅವರಿಗೆ ಒಳ್ಳೇದಾಗೈತೆ. ಅವ್ರು ತನುಮನದಿಂದ ಬಂದು ಅಲ್ಲಿ ಎಲ್ಲ ಅರ್ಪಿಸಿಬಿಟ್ಟಿದ್ದಾರೆ.
ಅದರ ಜೊತೆಗೆ ಇಲ್ಲಿರ್ತಕ್ಕಂಥ ಪುರಸಭೆ ಅಧ್ಯಕ್ಷರಿರ್ಬೋದು, ಇನ್ನಿತರ ಭಕ್ತಾದಿಗಳು ಇರ್ಬೋದು, ಎಲ್ಲರೂ ಇದಕ್ಕೆ ಕೈ ಜೋಡಿಸಿ ಇವತ್ತೊಂದು ಶೆಡ್ ಟೈಪ್ ನಿರ್ಮಾಣ. ಯಾಕಂದ್ರೆ ಇದು ಗುಡಿ ಕಟ್ಟಲಕ್ಕೆ ಆಗೋದಿಲ್ಲ, ಬಯಲು ಆಂಜನೇಯ ಇದ್ದ ಕಾರಣ ಒಂದು ಶೆಡ್ ಕೊಟ್ಟು ಕಟ್ಟಿ ಇದನ್ನು ನಿರ್ಮಾಣ ಮಾಡಿದ್ದೀವಿ.
ಬಯಲು.
ಆದರೆ ಇದಕ್ಕೆ ನಾವೀಗ ಹೇಳೋದಿಷ್ಟೇ, ಪುರಸಭೆ ಇರ್ಬೋದು, ಶಾಸಕರು ಇನ್ನೂ ಹೆಚ್ಚಿನ ಇಲ್ಲಿ ಕಲ್ಯಾಣ ಮಂಟಪ ಆಗ್ಬೇಕು. ಯಾಕಂದ್ರೆ ಪ್ರತಿ ಶನಿವಾರ ಸಾಕಷ್ಟು ಜನಗಳು ಇಲ್ಲಿ ಬರ್ತಾ ಇದ್ದಾರೆ, ಹೆಣ್ಮಕ್ಳು ಇರ್ಬೋದು. ಯಾಕಂದ್ರೆ ದಾರಿ ಇದೆ, ಆದ್ರೇನು ಲೈಟಿನ ವ್ಯವಸ್ಥೆಗಳಿಲ್ಲ. ಅದೊಂದು ಅನುಕೂಲ ಮಾಡಿಕೊಡ್ಬೇಕು. ಇಲ್ಲಿ ಬಂದವರಿಗೆ ಗಾರ್ಡನ್ ಗೀರ್ಡನ್ ಏನಾರು ಮಾಡಿ ಪುರಸಭೆಯಲ್ಲಿ ಮಾಡಿದ್ರೆ ಎಲ್ಲರಿಗೂ ಅನುಕೂಲ ಆಗತ್ತೆ. ಇದು ಹೆಚ್ಚಿನ ಜನಸಂಖ್ಯೆ ಈ ಮಸ್ಕಿಯಲ್ಲಿರ್ತಕ್ಕಂಥದ್ದು. ಯಾಕಂದ್ರೆ ಇದು ಮಾಸಂಗಿಪುರ ಇಲ್ಲಿ ಇತ್ತಂತ ಹೇಳ್ತಾರೆ. ಇದಕ್ಕೆ ನಾಲ್ಕು ಸಾವಿರ ನಾಲ್ಕು ಸಾವಿರ ವರ್ಷದ ಇತಿಹಾಸ ಇದೆ ಈ ಆಂಜನೇಯಗೆ. ಹಿಂಗಾಗಿ ಏನು ಬೇಡ್ಕೊಂಡ್ರು ಎಲ್ಲರಿಗೂ ವರ ಕೊಟ್ಟನ ಈ ಆಂಜನೇಯ. ಅದೇ ರೀತಿ ಕೂಡ ಎಲ್ಲರೂ ಇಲ್ಲಿ ಇನ್ನೂ ಸ್ವಲ್ಪ ಸಹಕಾರ ಕೊಟ್ಟು ಹೆಚ್ಚಿನ ರೀತಿಯಲ್ಲಿ ಬೆಳೀಲಿ ಅಂತೇಳಿ ನಮ್ಮ ಭಕ್ತರಲ್ಲಿ ವಿನಂತಿ ಮಾಡಿಕೊಳ್ಳೋದು.
ಆ, ಮೊನ್ನೆ ಕೆನಡಾ ಮತ್ತು ಆ, ಇತರ ದೇಶದ ಒಂದು ಮ್, ಸಂಶೋಧಕರು ಇಲ್ಲೇ ಉತ್ಖನನ ಮಾಡಿದಾಗ ಮಸ್ಕಿಗೆ ಸುಮಾರು ನಾಲ್ಕು ಸಾವಿರ ಇತಿಹಾಸಗಳು ಎಲ್ಲ ಕುರುಹುಗಳು ಸಿಕ್ಕಿವೆ. ಆ ಆ ಇಡೀ ಅಂತಾರಾಷ್ಟ್ರೀಯ ವಿಜ್ಞಾನಿಗಳು, ಭೂತ ಭೂ- ಭೂಗರ್ಭ ಶಾಸ್ತ್ರಜ್ಞರು ನೋಡಿದಾಗ ಅಲ್ಲಿ ಉಲ್ಲೇಖ ಆಗೋದೇ ಬಯಲು ಆಂಜನೇಯ ಸ್ವಾಮಿ ದೇವಸ್ಥಾನದ ಹತ್ತಿರ ನಾವು ಉತ್ಖನನ ಮಾಡಿವಿ ಅಂತ ಬರ್ತಾರೆ. ಅದೊಂದು ಬಹಳ ಖುಷಿಯಾಗಿರ್ತಕ್ಕಂಥ ಸಂಗತಿ. ಅದರ ಅರ್ಥ ಈ ಬಯಲು ಆಂಜನೇಯ ಶ- ಸ್ವಾಮಿಯಲ್ಲಿ ನಮ್ಮ ಈ ಟ್ರಸ್ಟ್ನ ಅಧ್ಯಕ್ಷರು ಹೇಳ್ದಂಗೆ ಭಕ್ತರದೇ ಆಂಜನೇಯ ಐತ ಮತ್ತು ಅತ್ಯಂತ ಶಕ್ತಿವಂತ ಆಂಜನೇಯ. ಅದಕ್ಕೆ ನಾನು ಕೂಡ ವೈಯಕ್ತಿಕವಾಗಿ ಆ ಒಂದು ಫೀಲ್ ಮಾಡ್ಕೊಂಡು ಈ ಒಂದು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇಲ್ಲಿ ನಡ್ಕೊಂಡವರು ಖಂಡಿತ ಪಡ್ಕೊತಾರೆ ಅನ್ನುವಂಥದ್ದು ಶತಸಿದ್ಧ ಅನ್ನುವಂಥದ್ದು ನನ್ನ ಅಭಿಪ್ರಾಯ ಸರ್.